ಪ್ರಸಿದ್ಧ ರಂಗಭೂಮಿ ನಟ ಹಾಗೂ ನಿರ್ದೇಶಕರಾಗಿದ್ದಂತಹ ಶ್ರೀ ಜಗದೀಶ್ ಶಾಸ್ತ್ರಿ ಅವರು ತಮ್ಮ ಮೂವತ್ತೈದನೇ ವಯಸ್ಸಿನಲ್ಲಿ ಇತ್ತೀಚೆಗೆ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಮೂವತ್ತಕ್ಕಿಂತ ಹೆಚ್ಚು ನಾಟಕಗಳಲ್ಲಿ ಅಭಿನಯಿಸಿ ಹಲವಾರು ನಾಟಕಗಳನ್ನು ನಿರ್ದೇಶಿಸಿ ರಂಗಭೂಮಿಯಲ್ಲಿ ತಮ್ಮ ಛಾಪನ್ನು ಮೂಡಿಸಿದ್ದ ಇವರು ಅತಿ ಚಿಕ್ಕ ವಯಸ್ಸಿನಲ್ಲಿ ಬದುಕಿನ ಯಾತ್ರೆ ಮುಗಿಸಿದ್ದು ವಿಷಾದನೀಯ. ನಾನು ಏಳನೇ ತರಗತಿಯಲ್ಲಿರುವಾಗಲೇ ಭಗತ್ ಸಿಂಗ್ ನಾಟಕಕ್ಕೆ ನನ್ನಿಂದಲೇ ಸಂಗೀತ ನಿರ್ದೇಶನ ಮಾಡಿಸಿ ಹಿನ್ನೆಲೆ ಹಾಡಲು ಅವಕಾಶ ನೀಡಿ ರಂಗಭೂಮಿಯಲ್ಲಿಯೂ ನನ್ನ ಪ್ರತಿಭೆಯನ್ನು ತೋರಿಸಲು ಅವಕಾಶ ಮಾಡಿಕೊಟ್ಟಂತಹ ಶ್ರೀ ಜಗದೀಶ್ ಶಾಸ್ತ್ರಿ ಅವರಿಗೆ ಭಗತ್ ಸಿಂಗ್ ನಾಟಕದಲ್ಲಿ ನಾನು ಹಾಡಿದ ರಂಗಗೀತೆಗಳನ್ನು ನಿಮ್ಮ ಮುಂದಿಡುವ ಮೂಲಕ ನನ್ನ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಿದ್ದೇನೆ.
ದಿಶಾ ಭಾರತ್ ಸಂಸ್ಥೆಯ ನನ್ನ ಭಾರತ ರಾಷ್ಟ್ರೀಯ ಯುವ ಅಭಿಯಾನಕ್ಕೆ ಎಲ್ಲರಿಗೂ ಆದರದ ಸ್ವಾಗತ. ವೀರ ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರ ಭಗತ್ ಸಿಂಗ್ ಅವರ ಕುರಿತು ಒಂದು ನಾಟಕ ಪ್ರದರ್ಶನ. ನಾಟಕದ ನಿರ್ದೇಶನ ಶ್ರೀ ಜಗದೀಶ ಶಾಸ್ತ್ರಿ. ಇವರು ಎನ್ಎಂಕೆಆರ್ವಿ ಸಿಬ್ಬಂದಿ, ರಂಗಭೂಮಿ ನಟ ಹಾಗೂ ನಿರ್ದೇಶಕರೂ ಆಗಿರುವ ಇವರು ಮೂವತ್ತಕ್ಕಿಂತ ಹೆಚ್ಚು ನಾಟಕಗಳಲ್ಲಿ ನಟಿಸಿದ್ದಾರೆ ಹಾಗೂ ಹಲವಾರು ನಾಟಕ ಪ್ರದರ್ಶ ಪ್ರದರ್ಶನಗಳನ್ನು ಕೊಟ್ಟಿದ್ದಾರೆ, ನಾಟಕಗಳನ್ನು ನಿರ್ದೇಶನ ಕೂಡ ಮಾಡಿದ್ದಾರೆ. ನಿರ್ವಹಣೆ ಶ್ರೀ ಪ್ರಸನ್ನ ಜೀವಿ ಇವರದು. ಈ ನಾಟಕದ ವಿಶೇಷತೆ ಏನೆಂದರೆ ಇದರ ಸಂಗೀತ ಸಂಯೋಜನೆಯನ್ನು ಎಂಟನೇ ತರಗತಿಯ ಪುಟಾಣಿ ಕುಮಾರಿ ಭೂಮಿಕಾ ಎಸ್ ಮಾಡಿದ್ದಾರೆ. ಈ ನಾಟಕವನ್ನು ಜೀವಂತಗೊಳಿಸುವುದರಲ್ಲಿ ಹಲವರ ಶ್ರಮವಿದೆ. ಬನ್ನಿ, ವೀರ ಭಗತ್ ಸಿಂಗ್ ಅವರ ಜೀವನದಿಂದ ಪ್ರೇರಣೆ ಪಡೆಯೋಣ.
ಭಾರತವು ಬ್ರಿಟಿಷ್ ಆಳ್ವಿಕೆಯಲ್ಲಿದ್ದ ಕಾಲ. ಕ್ರಾಂತಿಕಾರಿ ಭಗತ್ ಸಿಂಗ್ ತನ್ನ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಲಾಹೋರ್ಗೆ ತೆರಳುವ ಸಂದರ್ಭ.
ಲೋಕವು ಬೆಗೆಯಲಿ ಬೇಯುತ್ತಲಿರಲು ಹಾರುವ ರೆಕ್ಕೆಯು ಅಂಗ್ರೇಜಿಯ ಹಿಡಿತದಲ್ಲಿರಲು ಭಗತನು ಕಲಿಯುವ ಹುಮ್ಮಸ್ಸಿನಲ್ಲಿರಲು ಲೋಕದ ಹಿತಾರ್ಥವ ಬಯಸಿ ಲೋಕದ ಹಿತಾರ್ಥವ ಬಯಸಿ ಹದ್ದನು ಕೊಲ್ಲುವ ಹೊಂಚನು ಹಾಕಿ ಹದ್ದನು ಕೊಲ್ಲುವ ಹೊಂಚನು ಹಾಕಿ.
ಭಗತ್ ಸಿಂಗ್ chandrashekhar azad ರವರನ್ನು ಭೇಟಿಯಾಗಿ ಕ್ರಾಂತಿ ಸಂಘಟನೆ ಸೇರುವ ಸಂದರ್ಭ.
ಇವ ಶಿಖಾ ಇವ ಜಾಟ್ ಮರಾಠ ಇವ ಇವ ಜಾಟ ಮರಾಠ, ಇವ ಗುರುಕಾ ಮೇಣ್ ಮದರಾಸಿ, ಇವ ಗುರುಕಾ ಮೇಣ್ ಮದರಾಸಿ. ಗಡಿಯಡಿಯಲಿ ಮಡಿದವರೆಲ್ಲ, ಗಡಿಯಡಿಯಲಿ ಮಡಿದವರೆಲ್ಲ, ಬಲವಾನ ಭಾರತವಾಸಿ, ಬಲವಾನ ಭಾರತವಾಸಿ.
ಕ್ರಾಂತಿಕಾರಿಗಳಾದ bhagat singh, ರಾಜ್ಗುರು ಹಾಗೂ ಸುಖದೇವ್ ಅವರನ್ನು ಗಲ್ಲಿಗೇರಿಸುವ ಸಂದರ್ಭ.
ನೆತ್ತರದಿ ಕಡಿದರು ಕೂಡ ಕೋವಿಯ ನೆತ್ತಿದ ವೀರಕರ, ತರೀತು ಹತ್ತಾರು ಶಿರಗಳ. ಸ್ಮೃತಿ ತಪ್ಪುತ ಕೊನೆಯಲಿ ಉರುಳೆ, ಸ್ಮೃತಿ ತಪ್ಪುತ ಕೊನೆಯಲಿ ಉರುಳೆ. ಇದು ಅಂತ್ಯ ಸಮಯ ತಾ ಬಂತು, ನಡೆದರು ನುಡಿಯುತ್ತಲೇ ಇಂತು. ಸುಖಿಯಾಗಿರಿ ಪ್ರಿಯ ಬಾಂಧವರೇ, ಸುಖಿಯಾಗಿರಿ ಪ್ರಿಯ ಬಾಂಧವರೇ. ಮರಳದ ಪಯಣವು ಇನ್ನಿಮಗೆ, ಮರಳದ ಪಯಣವು ಇನ್ನಿಮಗೆ. ಹಿಮಗಿರಿಯೆಡೆ ಸುರಿದಿದೆ ರಕ್ತ, ಅದು ನಮ್ಮೀ ಭಾರತ ರಕ್ತ. ಪ್ರಾಣಾಹುತಿ ನೀಡಿದವರ ಸಂಸ್ಮರಿಸಿರಿ ಆ ಬಲಿದಾನ.
ನನ್ನ ಹೆಸರು ನಾಗರಾಜ್, ವೀಣಾ, ಧನರಾಜ್, ಮದನ್ ಶೆಟ್ಟಿ, ಆದರ್ಶ್, ಮನೋಹರ್, ಪೂರ್ಣಿಮಾ, ನವೀನ್ ಹಾಗೂ ನಾನಿಕುಮಾರ್. ಈ ನಾಟಕದ ಸಂಗೀತ ಗಾಯನ ಕುಮಾರಿ ಭೂಮಿಕಾ ದಯಮಾಡಿ.
ಹಾಗೂ ಸಂಗೀತ ಸಹಾಯ ಧಾತ್ರಿ ಆರ್ ಐತಾಳ್ ಹಾಗೂ ಜಯಶ್ರೀ ಶ್ರುತಿ. ಬನ್ನಿ. ಹಾಗೂ ಈ ನಾಟಕದ ನಿರ್ವಹಣೆ ಪ್ರಸನ್ನ ವಂಶಜ ಹಾಗೂ ಶಿವಕುಮಾರ್ ಶೃಂಗಾರ್. ಈ ನಾಟಕದ ನಿರ್ದೇಶನ ಸಾರಥ್ಯ ನಮ್ಮ ನೆಚ್ಚಿನ jagadeesh shasthri.
ನಮಗೆ ಇದಕ್ಕೆ ಇನ್ನೊಂದಿಬ್ಬರು ಸಹಾಯ ಮಾಡಿದ್ದಾರೆ. ಸೂರ್ಯಕಾಂತ್ ಬಲ್ವಾಡಿ ಬನ್ನಿ. ಆ, ವಿಶ್ವಾಸ್ ವಿಶ್ವಾಸ್
ಇನ್ಯಾರಾದ್ರೂ ಮಿಸ್ ಮಾಡಿದ್ಯಾ?
ಎಸ್,
ಬನ್ನಿ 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 ಬನ್ನಿ.
ಹಾ ಬನ್ನಿ ಬನ್ನಿ ಬನ್ನಿ.
ಇನ್ಯಾರ್ದಾದ್ರೂ ಹೆಸರುಗಳು ಮರ್ತಿದ್ರೆ ದಯಮಾಡಿ ಕ್ಷಮೆ ಇರಲಿ.
ಪ್ರತ್ಯಕ್ಷ ಮತ್ತೆ ಪರೋಕ್ಷವಾಗಿ ಇದಕ್ಕೆ ಸಹಾಯ ಮಾಡಿದವರಿಗೆ ಎಲ್ರಿಗೂ ಧನ್ಯವಾದಗಳು.
ಪರೋಕ್ಷವಾಗಿ.